ಸ್ನೇಹಿತರೆ ನಮಸ್ಕಾರ. ನಿಮ್ಗೊಂದು ಕತೆ ಹೇಳಬೇಕಿತ್ತು. ಕತೆ ಏನು ಅಂದ್ರೆ, ಊರಿನ ಹೊರವಲಯದ ಆ ಹಳೆಯ ಅರಳಿಕಟ್ಟೆಯ ಮೇಲೆ ಮಂಜ ಅಂತ ಒಬ್ಬ ವ್ಯಕ್ತಿ ಕುಳಿತಿದ್ದ. ಅವನ ಕಣ್ಣಲ್ಲಿ ನೀರಿಲ್ದಿದ್ರು ಧ್ವನಿಯಲ್ಲಿ ಒಂದ್ ರೀತಿ ಬೇಜಾರಿತ್ತು, ಹತಾಶೆ ಇತ್ತು. ಎದುರಿಗೆ ಕುಳಿತಿದ್ದ ಚಿಕ್ಕಪ್ಪನ ಕೈ ಹಿಡಿದು ತನ್ನ ಮನದ ಬೇಗುದಿಯನ್ನು, ಅಂದ್ರೆ ಬೇಜಾರನ್ನು ಹೊರ ಹಾಕ್ತಿದ್ದ. ನೋಡ್ರಿ ಚಿಕ್ಕಪ್ಪ, ಈ ಕಾಲ ಹೆಂಗಾಗೈತೆ ಅಂದ್ರೆ, ಒಂದು ಓಡೋ ಕುದುರೆ ಮೈದಾನಕ್ಕೆ ಇಳಿದು ವೇಗವಾಗಿ ಓಡ್ತೈತೆ ಅಂದ್ರೆ ಜನ ವಾವ್ ಅಂತ ಚಪ್ಪಾಳೆ ತಟ್ಟಲ್ಲ. ಬದಲಾಗಿ ಅದನ್ನ ಹೆಂಗ್ ಕಟ್ಟಾಕ್ಬೇಕು, ಅದಕ್ಕೆ ಹೆಂಗ್ ಲಗಾಮ್ ಹಾಕಿ ಮೂಲೆ ಗುಂಪು ಮಾಡ್ಬೇಕು ಅಂತ ಸಂಚು ಮಾಡೋರೆ ಜಾಸ್ತಿ ಆಗವ್ರೆ. ಚಿಕ್ಕಪ್ಪ ಏನೂ ಮಾತನಾಡದೆ ಮಂಜನ್ ಮುಖನೇ ನೋಡ್ತಾ ಇದ್ರಂತೆ. ಅದಕ್ಕೆ ನಮ್ಮ ಮಂಜ ತನ್ನ ಮಾತು ಮುಂದುವರಿಸ್ತಾ, ನಮ್ ಸಮಾಜನೂ ಅಷ್ಟೇ ಚಿಕ್ಕಪ್ಪ, ಒಬ್ಬ ವ್ಯಕ್ತಿ ತನ್ನ ಸ್ವಂತ ಬುದ್ಧಿಶಕ್ತಿಯಿಂದ, ಸ್ವಂತ ಟ್ಯಾಲೆಂಟ್ ಇಂದ ಕಷ್ಟಪಟ್ಟು ಬೆಳೀತಾ ಇದ್ದಾನೆ ಅಂದ್ರೆ ಸಾಕು, ಆ ಜಗತ್ತಿಗೆ ಅದನ್ನ ಸಹಿಸೋಕಾಗಲ್ಲ. ಅವನ್ ಕಾಲ್ನ ಹಿಂದಕ್ಕೆ ಇಳಿಯೋಕೆ ನೂರಾರು ಜನ ರೆಡಿ ಇರ್ತಾರೆ. ನಮ್ಮಂತ ಬಡವರು ಬರಬಾರ್ದ ಮೇಲೆ? ಹಣ ಇರೋರು ತಮ್ಮ ಹಣಬಲ ತೋರಿಸಿ ಬಡವನ ತುಳಿದು ಅವನ ಆಸೆಗೆ ಎಳ್ಳು ನೀರು ಬಿಡ್ತಾರೆ. ಇವತ್ತು ನಾನು ಆ ಕಾಂಪಿಟೇಷನ್ ಅಲ್ಲಿ ಏನಾದ್ರೂ ಸೋತಾದ್ರೆ ಅದು ನನ್ನ ಪ್ರತಿಭೆಯಿಂದ ಅಲ್ಲ ಚಿಕ್ಕಪ್ಪ, ಅವರ ಹತ್ರ ಇದ್ದ ಹಣದಿಂದ ಚಿಕ್ಕಪ್ಪ. ಎಲ್ಲವನ್ನೂ ಹಣದಿಂದಲೇ ಕೊಂಡುಕೊಳ್ಳಕ್ಕೆ ಆಗುತ್ತೆ ಅನ್ನೋದಾದ್ರೆ ಆ ದೊಡ್ಡ ದೊಡ್ಡ ಶೋಗಳು ಯಾಕೆ, ಆ ವೇದಿಕೆಗಳು ಯಾಕೆ? ಬಡವನ ಪ್ರತಿಭೆಗೆ ಬೆಲೆನೇ ಇಲ್ವಾ? ಯಾವಾಗ ತಾನೇ ಈ ಸಮಾಜ ಬದಲಾಗುತ್ತೋ ಏನೋ ಎಂದು ಮಂಜ ಬಹಳ ಬೇಜಾರಿಂದ ತನ್ನ ಮನದ ನೋವನ್ನ ಚಿಕ್ಕಪ್ಪನಿಗೆ ಹೇಳ್ತಾನೆ. ಅದಕ್ಕೆ ಚಿಕ್ಕಪ್ಪ ಅವನ ಹೆಗಲ್ ಮೇಲೆ ಕೈ ಇಟ್ಟು ಮೆಲ್ಲಿಗೆ ಹೇಳಿದ್ರು, ಮಂಜ, ಕುದುರೆ ಏನ್ ಬೇಕಾದ್ರೆ ಕಟ್ಟಾಕ್ಬೋದು, ಆದ್ರೆ ಅದರ ವೇಗವನ್ನಲ್ಲ. ಅವರು ನಿನ್ನ ಹಾದಿಗೆ ಅಡ್ಡಗೋಡೆ ಹಾಕಬಹುದು, ಆದ್ರೆ ನಿನ್ನ ಗುರಿಯನ್ನಲ್ಲ. ಹಣದಿಂದ ಅವರು ಕಪ್ನ ಕೊಂಡ್ಕೊಳ್ಬಹುದು, ಆದ್ರೆ ಜನರ ಪ್ರೀತಿಯನ್ನಲ್ಲ. ಸಮಾಜ ಬದಲಾಗೋದು ನಾನು ನೀನು ಮಾತಾಡೋದ್ರಿಂದ ಅಲ್ಲ, ನಿನ್ನಂಥವ್ರು ಇಷ್ಟೆಲ್ಲ ತುಳಿತಕ್ಕೆ ಒಳಗಾಗಿ ಮತ್ತೆ ಎದ್ದು ನಿಂತು ಗೆದ್ದಾಗ ಅಂತ ಚಿಕ್ಕಪ್ಪ ಮಂಜನ್ಗೆ ಸಮಾಧಾನ ಮಾಡ್ತಾರೆ. ಇವಾಗ ನಮ್ಮ ಮಂಜನ್ ಕಣ್ಣಲ್ಲಿ ಒಂದ್ ರೀತಿ ಆಕ್ರೋಶ ಉಕ್ಕಿ, ಜಗತ್ತಲ್ಲಿ ನಾನು ಏನು ಅನ್ನೋದನ್ನ ಪ್ರೂವ್ ಮಾಡಿ ತೋರ್ಸೇ ತೋರಿಸ್ತೀನಿ ಅಂತ ಒಂದು ಸ್ವಾಭಿಮಾನ ಉಕ್ಕಿ ಬರುತ್ತೆ. ಸ್ನೇಹಿತರೆ, ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ನಮ್ಮ ಗಿಲ್ಲಿ ಬಗ್ಗೆನೆ. ನಮ್ಮೆಲ್ಲರ ಸಪೋರ್ಟು ಗಿಲ್ಲಿಗೆ ಇದ್ದೇ ಇರುತ್ತೆ. ಗಿಲ್ಲಿ ಕಪ್ ಗೆದ್ದೇ ಗೆಲ್ತಾರೆ. ಬಿಗ್ ಬಾಸ್ ಮನೇಲಿ ಅವರು ರಾಜ ಅನ್ನೋದನ್ನ ಪ್ರೂವ್ ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ನಮ್ಮೆಲ್ಲರ ಓಟ್ ಅವ್ರಿಗಿರ್ಲಿ. ಬನ್ನಿ, ಓಟ್ ಹಾಕಿ ಗೆಲ್ಸೋಣ. ಜೈ ಕರ್ನಾಟಕ.